ಎಲ್ಲರಿಗೂ ನಮಸ್ಕಾರಗಳು. ಏನೇ ಮಾಡಿದರೂ ಒಳ್ಳೆಯದಾಗುವ ಅಕ್ಷಯ ತೃತೀಯ ಹಬ್ಬದ ಹಿಂದಿರುವ ಕುತೂಹಲಕಾರಿ ಕಥೆ ಏನು ಅಂತ ನೋಡೋಣ. ಅಕ್ಷಯ ತೃತೀಯ ಹಬ್ಬವು ಮುಖ್ಯವಾಗಿ ಅದೃಷ್ಟದ ಹಬ್ಬ ಎನ್ನಲಾಗುತ್ತದೆ. ಈ ದಿನ ಗಳಿಸಿದ ಪುಣ್ಯ ಎಂದಿಗೂ ಮುಗಿಯುವುದಿಲ್ಲ ಎನ್ನುವ ನಂಬಿಕೆ ಇದೆ. ಹಾಗೆಯೇ ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ಮಾಡಬಹುದು. ಪ್ರತಿ ತಿಂಗಳ ಶುಕ್ಲ ಪಕ್ಷದ ತೃತೀಯ ದಿನ ಮಂಗಳಕರವಾಗಿದ್ದರೂ ವೈಶಾಖ ಮಾಸದ ತೃತೀಯವನ್ನು ಹೆಚ್ಚು ಶ್ರೇಷ್ಠ ಎನ್ನಲಾಗುತ್ತದೆ. ಈ ದಿನ ಪಂಚಾಂಗವನ್ನು ನೋಡದೆ ಶುಭ ಕಾರ್ಯಗಳನ್ನು ಮಾಡಲಾಗುತ್ತದೆ. ಈ ದಿನ ಪ್ರಾರಂಭಿಸಿದ ಕೆಲಸಗಳು ಸಹ ಉತ್ತಮ ಫಲಿತಾಂಶವನ್ನು ನೀಡುತ್ತವೆ. ಬಡ ವ್ಯಕ್ತಿಯ ಕಥೆ. ಅಕ್ಷಯ ತೃತೀಯಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳು ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಪ್ರಸಿದ್ಧವಾಗಿವೆ. ಭವಿಷ್ಯ ಪುರಾಣದ ಪ್ರಕಾರ ಧರ್ಮ ಎಂಬ ಧಾರ್ಮಿಕ ವ್ಯಕ್ತಿ ಶಕಲ್ ಎಂಬ ಸ್ಥಳದಲ್ಲಿ ವಾಸಿಸುತ್ತಿದ್ದ. ಆತ ಧರ್ಮನಿಷ್ಠ, ಸತ್ಯವಂತ ಮತ್ತು ದಯೆಗೆ ಹೆಸರಾಗಿದ್ದ. ಆದರೆ ತುಂಬ ಬಡವನಾಗಿದ್ದನು. ಇದರಿಂದ ಅವನು ಯಾವಾಗಲೂ ತೊಂದರೆ ಮತ್ತು ಚಿಂತಿತನಾಗಿರುತ್ತಿದ್ದ. ಆದರೆ ಒಂದು ದಿನ ಅವನು ಅಕ್ಷಯ ತೃತೀಯದಂದು ಗಂಗಾ ತೀರಕ್ಕೆ ಹೋಗಿ ತಮ್ಮ ಪೂರ್ವಜರಿಗೆ ನೈವೇದ್ಯವನ್ನು ಸಲ್ಲಿಸಿ ತನಗೆ ಬಂದ ಹಣದಲ್ಲಿಯೇ ಇತರರಿಗೆ ಸಹ ದಾನ ಮಾಡುತ್ತಿದ್ದ. ಆದರೆ ಅವನ ಬಡತನ ಮಾತ್ರ ಎಂದಿಗೂ ಕಮ್ಮಿ ಆಗಿರಲಿಲ್ಲ. ಹೀಗಿರುವಾಗ ಸ್ವಲ್ಪ ದಿನಗಳ ನಂತರ ಆತ ಮರಣ ಹೊಂದುತ್ತಾನೆ. ಅವನೇ ಮುಂದಿನ ಜನ್ಮದಲ್ಲಿ ಕುಶವತಿ ನಗರದ ಶ್ರೀಮಂತ ಕ್ಷತ್ರಿಯ ಕುಟುಂಬದಲ್ಲಿ ಜನಿಸುತ್ತಾನೆ. ಅಕ್ಷಯ ತೃತೀಯದಂದು ಮಾಡಿದ ಶುಭ ಕಾರ್ಯಗಳಿಂದಾಗಿ ಅವನು ಅತ್ಯಂತ ಸುಂದರ, ಧಾರ್ಮಿಕ ಮತ್ತು ದಾನಶೀಲ ರಾಜನಾದನು. ತನ್ನ ಆಳ್ವಿಕೆಯಲ್ಲಿಯೂ ಬ್ರಾಹ್ಮಣರಿಗೆ ಅನ್ನ, ಭೂಮಿ, ಗೋವು ಮತ್ತು ಚಿನ್ನವನ್ನು ದಾನ ಮಾಡಿದನು. ಅವನು ತನ್ನ ಹಿಂದಿನ ಜನ್ಮದಲ್ಲಿ ಮಾಡಿದ ಸತ್ಕರ್ಮಗಳ ಫಲವನ್ನು ಶಾಶ್ವತ ಫಲಗಳ ರೂಪದಲ್ಲಿ ಪಡೆದನು. ಅಕ್ಷಯ ತೃತೀಯದಂದು ಶುಭ ಕಾರ್ಯಗಳನ್ನು ಮಾಡುವವರಿಗೆ ಅವರ ಪುಣ್ಯ ಫಲಗಳು ಎಲ್ಲ ಜನ್ಮದಲ್ಲೂ ಸಿಗುತ್ತದೆ ಎನ್ನಲಾಗುತ್ತದೆ. ಭೂಮಿಗೆ ಬಂದ ಗಂಗೆ. ಇನ್ನೊಂದು ಕಥೆಗಳ ಪ್ರಕಾರ ಅಕ್ಷಯ ತೃತೀಯವನ್ನು ತ್ರೇತಾಯುಗದಲ್ಲಿ ಆರಂಭಿಸಲಾಯಿತು. ಗಂಗಾದೇವಿ ಸ್ವರ್ಗದಿಂದ ಭೂಲೋಕಕ್ಕೆ ಇಳಿದು ಬಂದ ದಿನವೇ ಅಕ್ಷಯ ತೃತೀಯ ಎಂದೂ ಸಹ ಹೇಳಲಾಗುತ್ತದೆ. ಇನ್ನು ಎಲ್ಲರಿಗೂ ಗೊತ್ತಿರುವಂತೆ ಸಂಪತ್ತಿನ ಒಡೆಯ ಕುಬೇರ. ಈ ಕುಬೇರನಿಗೆ ಅಷ್ಟೈಶ್ವರ್ಯಗಳು ಸಿಕ್ಕ ದಿನ ಈ ಅಕ್ಷಯ ತೃತೀಯವಂತೆ. ಲಕ್ಷ್ಮಿಯಿಂದ ಸಂಪತ್ತು ಪಡೆದು ಕುಬೇರ ಶ್ರೀಮಂತನಾದ ಎನ್ನಲಾಗುತ್ತದೆ. ಅಕ್ಷಯ ತೃತೀಯ ದಿನದ ಮಹಿಮೆಗಳು. ನಂಬಿಕೆಗಳ ಪ್ರಕಾರ ಇಂದಿನಿಂದ ತ್ರೇತಾಯುಗ ಆರಂಭವಾಯಿತು ಎನ್ನಲಾಗುತ್ತದೆ. ಅಲ್ಲದೆ ತಾಯಿ ಅನ್ನಪೂರ್ಣ ಜನಿಸಿದ ದಿನ ಇದು ಎನ್ನುವ ಪ್ರತೀತಿ ಸಹ ಇದೆ. ಮಹರ್ಷಿ ಪರಶುರಾಮನ ಜನ್ಮದಿನವೂ ಇದೇ ದಿನ. ಈ ದಿನದಂದು ಶ್ರೀಕೃಷ್ಣನ ಬಾಲ್ಯದ ಗೆಳೆಯ ಸುಧಾಮನ ಭೇಟಿಯೂ ಆಗಿದ್ದ.
ಹಾಗೂ ಆತನಿಗೆ ಅಷ್ಟೈಶ್ವರ್ಯಗಳನ್ನು ದಯಪಾಲಿಸಿದ್ದ. ಮಹಾಭಾರತದ ಕಾಲದಲ್ಲಿ ದುರ್ಯೋಧನನು ದ್ರೌಪದಿಯನ್ನು ವಸ್ತ್ರಾಪಹರಣ ಮಾಡಿದ ದಿನ ಅಕ್ಷಯ ತೃತೀಯ ಮತ್ತು ಶ್ರೀಕೃಷ್ಣನು ದ್ರೌಪದಿಯ ಕೂಗನ್ನು ಕೇಳಿ ಅವಳನ್ನು ರಕ್ಷಿಸಿದ ಎನ್ನಲಾಗುತ್ತದೆ. ವಿಡಿಯೋ ನೋಡಿದ ತಕ್ಷಣ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.